ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರು ಇದನ್ನು ಆದರದಿ ಕೇಳುವುದು. ಭಗವಂತನ ಆಜ್ಞೆಯಂತೆ ವಾಯುದೇವರ ಅವತಾರರಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮ್ಮ ಭೂಮಿಯಲ್ಲಿ ಅವತರಿಸಿ ಶಾಸ್ತ್ರಗಳ ಸಾರವನ್ನು ತಿಳಿಸಿದ್ದಾರೆ, ನಮ್ಮ ಸಾಧನೆಗೆ ಸತ್ಪಥವನ್ನು ತೋರಿಸಿದ್ದಾರೆ. ಎಲ್ಲ ವೇದಾರ್ಥಗಳನ್ನು, ಉಪನಿಷತ್ ಚಿಂತನೆಗಳನ್ನು ಸರ್ವಮೂಲ ಗ್ರಂಥಗಳಲ್ಲಿ ಸಂಗ್ರಹಿಸಿದ್ದಾರೆ. ಈ ಗ್ರಂಥ ನಮ್ಮ ಜನರಿಗೆ ಜೀರ್ಣ ಆಗದೇ ಇದ್ದಾಗ ದಾಸವಾಂಗ್ಮಯ ಭೂಮಿಯಲ್ಲಿ ಅವತರಿಸಿತು. ಪುರಂದರದಾಸರೇ ಮೊದಲಾದಂತಹ ಜ್ಞಾನಿಗಳು ಕನ್ನಡದ ಕನ್ನಡಿಯಲ್ಲಿ ಸಂಸ್ಕೃತದ ಪ್ರಮೇಯಗಳನ್ನು ಹಂಚಿದರು. ಪುರಂದರದಾಸರು, ಕನಕದಾಸರು, ಅದೇ ರೀತಿಯಾಗಿ ವಿಜಯದಾಸರು, ಅದೇ ರೀತಿಯಾಗಿ ಗೋಪಾಲದಾಸರು, ಅದೇ ರೀತಿ ಜಗನ್ನಾಥದಾಸರು ತಮ್ಮ ವಾಂಗ್ಮಯಗಳ ಮೂಲಕ, ಹಾಡಿನ ಮೂಲಕ ಪ್ರಮೇಯವನ್ನು ಮನೆ ಮನೆಗೆ, ಮನ ಮನಸ್ಸಿಗೆ ಮುಟ್ಟಿಸಿದ್ದಾರೆ. ಇದೊಂದು ದೊಡ್ಡ ಆಂದೋಲನ. ಶಾಸ್ತ್ರಜ್ಞಾನ ಇಲ್ಲದ, ಶಾಸ್ತ್ರ ಓದದೇ ಇರತಕ್ಕಂತಹ ಸಾಮಾನ್ಯ ವರ್ಗಕ್ಕೂ ಕೂಡ ಶಾಸ್ತ್ರದ ಪ್ರಮೇಯಗಳ ಪರಿಚಯ ಮಾಡಿಸಿದ್ದು ನಮ್ಮ ದೊಡ್ಡ ಸೌಭಾಗ್ಯ. ಶ್ರೀನಿವಾಸ ತೀರ್ಥರು, ಶ್ರೀನಿವಾಸ ಆಚಾರ್ಯರು ಸುಧಾ ವಿದ್ವಾಂಸರು, ಸರ್ವಶಾಸ್ತ್ರಾಭಿಜ್ಞರು. ವಿಜಯದಾಸರು ಅವರ ಮೇಲೆ ಪರಮಾನುಗ್ರಹ ಮಾಡಿ ಅವರನ್ನು ಕನ್ನಡದಲ್ಲಿ ಹಾಡು ಹಬ್ಬ ಹಬ್ಬಗಳನ್ನು ಹಾಡುವಂತೆ ಪ್ರೇರಣೆ ಮಾಡಿದ್ದಾರೆ. ಗೋಪಾಲದಾಸರು ತಮ್ಮ ಆಯುಷ್ಯವನ್ನೇ ನೀಡಿದ್ದಾರೆ.
ಗೋಪಾಲದಾಸರ ಪುಣ್ಯದ ಆಯುಷ್ಯ ಜಗನ್ನಾಥದಾಸರಿಗೆ ಬಂತು, ಪಾಪದ ಆಯುಷ್ಯ ಅಲ್ಲ. ಹಾಗಾಗಿ ಗೋಪಾಲದಾಸರು ಮಾಡಬೇಕಾದಂತಹ ಸಾಧನೆಯ ಆಯುಷ್ಯ ಜಗನ್ನಾಥದಾಸರಿಗೆ ಸಿಕ್ಕಿದ್ರಿಂದ ಅವರಿಂದ ದಾಸವಾಂಗ್ಮಯ ಸಮೃದ್ಧವಾಗಿ ಬೆಳೆಯಿತು. ಜಗನ್ನಾಥದಾಸರು ಮಾಡಿದ ಪರಮೋಪಕಾರ ಶ್ರೀ ಹರಿಕಥಾಮೃತ ಸಾರ. ಸಕಲ ಶಾಸ್ತ್ರಗಳ ಸಾರ ತುಂಬಿದೆ ಈ ಹರಿಕಥಾಮೃತ ಸಾರದಲ್ಲಿ. ಒಂದು ರೀತಿ ಶಾಸ್ತ್ರ ಓದಿದವರೂ ಕೂಡ ತಲೆಕೆಡಿಸಿಕೊಳ್ಳಬೇಕಾದಂತಹ ಪ್ರಮೇಯಗಳ ಪ್ರವಾಹ ಇಲ್ಲಿ ನಾವು ನೋಡಬಹುದು. ಮೂವತ್ತೆರಡು ಸಂಧಿಗಳಲ್ಲಿ ನಮ್ಮ ಜೀವನ ಸಂಧಿ ಸುಸಂಧಿಯನ್ನು ಪರಿಚಯ ಮಾಡಿಸಿಕೊಟ್ಟಿದ್ದಾರೆ. ಭಗವಂತನ ಪಾರಮ್ಯ, ಭಗವಂತನ ಗುಣಗಳು, ಭಗವಂತನ ಉಪಾಸನೆಗಳು, ವೇದ ಸಿದ್ಧಾಂತ, ಭಕ್ತಿ ಸಿದ್ಧಾಂತ, ಅದೇ ರೀತಿ ತಾರತಮ್ಯ ಸಿದ್ಧಾಂತ ಎಲ್ಲವನ್ನೂ ಪರಿಚಯ ಮಾಡಿಸಿಕೊಟ್ಟಿದ್ದಾರೆ ಜಗನ್ನಾಥದಾಸರು. ಈ ಹರಿಕಥಾಮೃತ ಸಾರದಲ್ಲಿ ಶ್ರೀಮದಾಚಾರ್ಯರ ಸಿದ್ಧಾಂತದ ಸಾರ ಸರ್ವಸ್ವವನ್ನು ನಮಗೆ ನೀಡಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಧ್ಯಾನ ಪ್ರಕ್ರಿಯಾ ಸಂಧಿ ಅಂತ ಒಂದು. ಈ ಧ್ಯಾನ ಪ್ರಕ್ರಿಯಾ ಸಂಧಿಯಲ್ಲಿ ಧ್ಯಾನದ ಬಗ್ಗೆ ಹೇಳ್ತಾ ಹೇಳ್ತಾ ಆರಂಭದಲ್ಲಿ ಹೇಳ್ತಾರೆ, ಹಗಲ ನಂದಾದೀಪದಂದದಿ ನಿಗಮ ವೇದ್ಯನ ಪೂಜಿಸುತ್ತ ಕೈ ಮುಗಿದು ನಾಲ್ಕರಳು ಒಂದು ಪುರುಷಾರ್ಥವನ್ನು ಬೇಡದಲೆ ಜಗದುದರ ಕೊಟ್ಟದನು ಭುಂಜಿಸಿ ಮಗ ಮಡದಿ ಪ್ರಾಣೇಂದ್ರಿಯಾತ್ಮ ದಿಗಳು ಭಗವದಧೀನವೆಂದಡಿಗಡಿಗೆ ನೆನವುತಿರು. ಜೀವನವೇ ಒಂದು ಯಜ್ಞ, ಜೀವನವೇ ಒಂದು ಪೂಜೆ. ನಾವು ನಡೆಸುವ ಒಂದೊಂದು ಕ್ರಿಯೆಯು ಅನುಸಂಧಾನಪೂರ್ವಕವಾಗಿದ್ದರೆ ಅದೆಲ್ಲವೂ ಕೂಡ ಭಗವಂತನ ಮಹಾರಾಧನೆ, ಅದೊಂದು ಧ್ಯಾನ ಅಂತ ಜಗನ್ನಾಥ ದಾಸರು ತೋರಿಸಿಕೊಟ್ಟಿದ್ದಾರೆ. ಹಗಲ ನಂದಾದೀಪದಂದದಿ ಒಂದು ಉದಾಹರಣೆ ಎಷ್ಟು ಸುಂದರವಾದ್ದು. ಅವರು ಮಾತೇ ಹಾಗೆ, ಏನು ಕ್ಲಿಷ್ಟ ಪ್ರಮೇಯಗಳನ್ನು ಹೇಳಿದರೂ ಒಂದು ಉದಾಹರಣೆಯನ್ನು ತೋರಿಸುತ್ತಾರೆ. ಉಪಮಾ ಕಾಳಿದಾಸಸ್ಯ ಅಂತಿದೆ, ಅದಲ್ಲ, ಉಪಮಾ ಜಗನ್ನಾಥ ದಾಸಸ್ಯ ಅಂತ ನಾವು ತಿದ್ದುಕೊಳ್ಳಬೇಕು. ಎಷ್ಟು ಸುಂದರವಾದ ಉದಾಹರಣೆಗಳನ್ನು ಕೊಡ್ತಾರೆ.
ನಾವು ದೀಪ ಹಚ್ಚಬೇಕು. ಯಾವಾಗ ಕತ್ತಲೆ ಇದೆ ದೀಪ ಹಚ್ಚಬೇಕು. ರಾತ್ರಿಯಲ್ಲಿ ಯಾಕೆ ದೀಪ ಬೇಕು? ಹಗಲಲ್ಲಿ ದೀಪ ಯಾಕೆ ಬೇಕು? ರಾತ್ರಿಯಲ್ಲಿ ದೀಪ ಬೇಕು ಸರಿ, ಹಗಲಲ್ಲಿ ಯಾಕೆ ದೀಪ ಬೇಕು? ಅಗತ್ಯ ಇಲ್ಲ. ಆದರೂ ಹಗಲು ದೀಪ ಹಚ್ಚುತ್ತೇವೆ ದೇವರ ಕೋಣೆಯಲ್ಲಿ, ಅದು ಒಂದು ಪೂಜೆಯ ಅಂಗ. ಹಗಲು ಹಚ್ಚುವ ನಂದದಿದ್ದ ದೀಪ, ಹಗಲು ರಾತ್ರಿ ಉರಿಸುವ ಆ ನಂದಾದೀಪ ಅದು ಯಾಕೆ ಹಚ್ತೇವೆ? ರಾತ್ರಿಯಲ್ಲಿ ದೀಪ ಹಚ್ತೇವೆ ಅಂತಂದ್ರೆ ಬರೀ ದೇವರ ಪೂಜೆಗೆ ಅಂತಲೇ ಹೇಳಲಿಕ್ಕಾಗುವುದಿಲ್ಲ. ರಾತ್ರಿಯಲ್ಲಿ ಹಚ್ಚುವ ದೀಪ ದೇವರ ಪೂಜೆಗೆ ಹೇಗೆ ಉಪಯುಕ್ತ ಆಗ್ತದೆ? ಲೌಕಿಕಕ್ಕೂ ಉಪಯೋಗ ಆಗುತ್ತೆ. ಆಚೆ ಈಚೆ ಹೋಗುವವರಿಗೆ, ನಮ್ಮ ಕ್ರಿಯೆಗಳಿಗೆ ಅದೆಲ್ಲ ಉಪಯೋಗಿ ಆಗ್ತದೆ. ಆದರೆ ಹಗಲಿನ ನಂದಾದೀಪ ನಮಗೆ ಉಪಯೋಗಿ ಅಲ್ಲ, ಅದು ಭಗವಂತನ ಪೂಜೆಗೆ ಮಾತ್ರ ಉಪಯೋಗಿ ಆಗುವಂತಹದ್ದು, ಆಗುವುದೇ ಇಲ್ಲ. ಹಗಲ ನಂದಾದೀಪದಲ್ಲಿ ಹಗಲು ಹಚ್ಚುವ ನಂದಾದೀಪ ಅದು ಭಗವಂತನ ಪೂಜೆಗೆ ಮಾತ್ರ ಹೊರತು ನಮಗೆ ಉಪಯೋಗಕ್ಕೆ ಬರುವುದಿಲ್ಲ. ಹೇಗೆ ಹಗಲು ನ ಹಚ್ಚುವ ನಂದಾದೀಪ ಭಗವಂತನ ಪ್ರೀತಿಗೆ ಕಾರಣ, ಅದೇ ರೀತಿ ನಮ್ಮ ಎಲ್ಲ ಕ್ರಿಯೆಗಳು ಕೂಡ ದ್ವಂದ್ವವಾಗದೆ ಭಗವಂತನ ಆರಾಧನೆಗೆ ಪರ್ಯವಸಾನ ಆಗಬೇಕು. ಅಂದರೆ ಹಗಲು ಹಚ್ಚುವ ನಂದಾದೀಪ, ಅಯ್ಯೋ ಎಣ್ಣೆ ಖರ್ಚಾಗುತ್ತೆ, ಅದು ವ್ಯರ್ಥ ಅಂತ ನಾವು ದುಃಖ ಪಡೋದಿಲ್ಲ. ದೇವರ ಮನೆಯಲ್ಲಿ ದೀಪ ಅದು ನಂದಬಾರದು, ನಂದದೇ ಇದ್ದ ದೀಪ ಆಗಬೇಕು, ಅದು ನಂದಾದೀಪ ಆಗಬೇಕು, ದೇವರನ್ನು ಕಾಣಬೇಕು, ದೇವರಲ್ಲಿ ಇರಬೇಕು, ದೇವರ ಅನುಗ್ರಹ ಆಗಬೇಕು ಅಂತ ನಾವು ಹೇಗೆ ಬಯಸ್ತೇವೆ, ಅದೇ ರೀತಿಯಾಗಿ ನಿಗಮವೇದ್ಯನ ಪೂಜಿಸುತ್ತಾ. ಹಾಗೆ ನಿಗಮವೇದ್ಯನಾದ, ನಿಗಮ ಅಂದರೆ ವೇದಗಳು, ಅದರ ಅದರಿಂದ ವೇದ್ಯನಾದವ ಭಗವಂತ. ಹಾಗೆ ಭಗವಂತನನ್ನು ನಾವು ಪೂಜಿಸಬೇಕು ಅಂತ. ಹೇಗೆಂದ್ರೆ ನಿಷ್ಕಾಮವಾಗಿ ನಾವು ಪೂಜಿಸಬೇಕಾದ್ದು ಅಂತ. ಕೈ ಮುಗಿದು ಅಂತ ಹೇಳ್ತಾರೆ. ಕೈ ಮುಗಿದು ಅಂತಂದ್ರೆ ಪೂಜೆ ಮಾಡುವಾಗ ಕೈಯನ್ನು ಸಮರ್ಪಣೆ ಮಾಡಬೇಕು ಅಂತ. ಕೈ ಅಂತಂದ್ರೆ ಅದೊಂದು ಕೈ ಮಾತ್ರ ಅಲ್ಲ, ಉಪಲಕ್ಷಣ ಮಾಡಿ ಎಲ್ಲ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಆಂತರೇಂದ್ರಿಯ ಎಲ್ಲವನ್ನೂ ಭಗವಂತನಿಗೆ ಸಮರ್ಪಿಸಬೇಕು ಅನ್ನುವುದರ ಸಂಕೇತ. ನಾವು ಕೈ ಮುಗಿಯುವಾಗ ಎರಡು ಕೈಗಳನ್ನು ಜೋಡಿಸ್ತೇವೆ. ಇಲ್ಲಿ ಐದು ಬೆರಳಿದೆ, ಇಲ್ಲೂ ಐದು ಬೆರಳಿದೆ, ಅದನ್ನು ನಾವು ಜೋಡಿಸ್ತೇವೆ. ಅಂದ್ರೆ ಐದು ಐದುಗಳನ್ನು ಜೋಡಿಸುವಂತಹದ್ದು. ಐದು ಅಂತಂದ್ರೆ ಐದು ರೀತಿಯಾದಂತಹ ಮನಸ್ಸು, ಐದು ರೀತಿಯಾದಂತಹ ಜ್ಞಾನೇಂದ್ರಿಯ, ಐದು ರೀತಿಯಾದಂತಹ ಕರ್ಮೇಂದ್ರಿಯ. ಮೊದಲು ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯಗಳು ಅದು ಜೋಡಣೆ ಆಗಬೇಕು, ಭಗವಂತನ ಪೂಜೆಗೆ ವಿನಿಯೋಗ ಆಗಬೇಕು. ಐದು ಮನಸ್ಸಿನ ಪ್ರಕಾರವೂ ಕೂಡ ಈ ಜ್ಞಾನೇಂದ್ರಿಯಗಳ ಜೊತೆಗೆ ಸೇರಬೇಕು, ಕರ್ಮೇಂದ್ರಿಯಗಳ ಜೊತೆಗೆ ಸೇರಬೇಕು. ಅಂದ್ರೆ ಎಲ್ಲ ಇಂದ್ರಿಯಗಳನ್ನು ಕೂಡ ಭಗವಂತನ ಪೂಜೆಗೆ ನಾವು ವಿನಿಯೋಗ ಮಾಡಿಕೊಳ್ಬೇಕು ಅನ್ನುವಂತಹ ಸಂದೇಶ ಇಲ್ಲಿದೆ.
ಕೈ ಮುಗಿದು ಪೂಜಿಸುತ್ತಾ ನಾವು ಪೂಜೆ ಮಾಡ್ತೇವೆ. ಯಾವ ಫಲಾಪೇಕ್ಷೆನೂ ಮಾಡಬಾರ್ದು. ಫಲಾಪೇಕ್ಷೆ ಅಂದರೆ ನಾಲ್ಕೆ ಪುರುಷಾರ್ಥ ಅಂತ ಕರೀತಾರೆ. ಪುರುಷ ಅಂತಂದ್ರೆ ಗಂಡಸರು ಅಂತೇನೂ ಅಲ್ಲ, ಪುರುಷ ಅಂದ್ರೆ ಜೀವರಾಶಿಗಳು. ಅವರ ಅರ್ಥ ಇರುವುದು ಎಷ್ಟು? ನಾಲ್ಕೆ. ಒಂದೋ ಧರ್ಮ, ಒಂದೋ ಅರ್ಥ, ಒಂದೋ ಕಾಮ, ಒಂದೋ ಮೋಕ್ಷ. ನಾಲ್ಕನ್ನು ಬಿಟ್ಟರೆ ಐದನೇದು ನಮ್ಮ ಅಪೇಕ್ಷೆ ಇರುವುದೇ ಇಲ್ಲ. ಯಾಕಂದ್ರೆ ಎಲ್ಲವೂ ಕೂಡ ಕಾಮದಲ್ಲಿ ಸೇರಿರ್ತದೆ. ಹಾಗಾಗಿ ಒಂದೋ ಧರ್ಮಕ್ಕೋಸ್ಕರ, ಒಂದೋ ಅರ್ಥಕ್ಕೋಸ್ಕರ, ಒಂದೋ ಕಾಮಕ್ಕೋಸ್ಕರ, ಒಂದೋ ಬಿಡುಗಡೆ, ಸಮಸ್ಯೆಯ ಬಿಡುಗಡೆಗೋಸ್ಕರ. ಹಾಗಾಗಿ ನಾಲ್ಕು ವಿಧವಾದ ಪುರುಷಾರ್ಥಗಳ ಮಧ್ಯೆ ಒಂದನ್ನಾದರೂ ನಾವು ಬೇಡ್ತೇವೆ. ನಾವು ಇದು ಬೇಡದೆಲೆ, ನಾಲ್ಕರಳು ಒಂದು ಪುರುಷಾರ್ಥವನ್ನು ಬೇಡದೆಲೆ, ಒಂದೊಂದು ಪುರುಷಾರ್ಥವನ್ನು ನಾವು ಬೇಡಬಾರದು. ಬೇಡದೆ ಹಗಲರಂದ ದೀಪದಂದದಿ ಭಗವಂತನನ್ನು ಪೂಜಿಸಬೇಕಂತೆ. ಜಗದುದರ ಕೊಟ್ಟದನ್ನು ಭುಂಜಿಸಿ. ದೇವ್ ನಾವು ಏನೂ ಬೇಡಲಿಲ್ಲ ಅಂತಂದ್ರೆ, ನಮಗೇನು ದೇವರು ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಜೀವನ ಹೇಗೆ ನಡೆಯಬೇಕು? ಭುಂಜಿಸಿ ಅಂತ ಹೇಳ್ತಾರೆ. ಈ ಸ್ವೀಕಾರ ಭೋಗವನ್ನು ಭೋಗಿಸಿ ಅಂತ. ಈ ಹೇಗೆ ಜಗದುದರ ಕೊಟ್ಟದನು, ಆ ಜಗದುದರನಾದ ಭಗವಂತ ಕೊಟ್ಟದ್ದನ್ನು ಭುಂಜಿಸಿ. ಜಗತ್ತನ್ನು ತನ್ನ ಉದರದಲ್ಲಿಟ್ಟುಕೊಂಡಿದ್ದಾನೆ ಅಂದರೆ ಅದನ್ನು ಕಾಪಿಡುವ ಜವಾಬ್ದಾರಿಯನ್ನು ಭಗವಂತ ಹೊತ್ತಿದ್ದಾನೆ. ಹಾಗಾಗಿ ಜಗದುದರ, ಜಗತ್ತನ್ನು ಉದರದಲ್ಲಿಟ್ಟುಕೊಂಡ ನಮ್ಮ ಸ್ವಾಮಿ ಭಗವಂತ ಕೊಡ್ತಾನೆ, ಇಷ್ಟು ನಿನಗಿರ್ಲಿ ಅಂತ. ಅದನ್ನು ಭುಂಜಿಸಿ. ಜಗದುದರ ಏನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತಿ ಪಟ್ಟುಕೊಂಡು ಅದನ್ನು ಭುಂಜಿಸು, ಅದನ್ನು ತಿನ್ನು ಅಂತ. ತುಂಬಾ ರೋಚಕವಾದ ಶಬ್ದ ಜಗದುದರ ಅಂತ. ಜಗದುದರ ಅಂತಂದ್ರೆ ಎರಡು ಅರ್ಥ ಅದಕ್ಕೆ. ಜಗತ್ತನ್ನು ಉದರದಲ್ಲಿ ಇಟ್ಟುಕೊಂಡವ ಅಂದ್ರೆ ತನ್ನ ಹೊಟ್ಟೆಯೊಳಗೆ ಇಟ್ಟುಕೊಂಡು ರಕ್ಷಣೆ ಮಾಡ್ತಾನೆ ಅಂತ. ಆ ದೇವರಿಗೆ ಗೊತ್ತು ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ತಿನ್ಲಿಕ್ಕೆ ಅಂತ. ಯಾಕೆಂತಂದ್ರೆ ಜಗದುದರನ, ನಮ್ಮ ಉದರದೊಳಗೆ ಅವನು ಅಹಂ ವೈಶ್ವಾನರೋ ಭೂತ್ವ ಅಂತ ಭಗವಂತ ನಮ್ಮ ಉದರದ ಒಳಗೆ ಕೂತಿದ್ದಾನೆ. ಹಾಗಾಗಿ ಜಗದುದರ ಅಂತಂದ್ರೆ ಜಗತ್ತನ್ನು ತನ್ನ ಉದರದಲ್ಲಿ ಇಟ್ಟುಕೊಂಡವ, ಜಗತ್ತಿನ ಉದರದಲ್ಲಿ ಇರುವವ. ಹಾಗಾಗಿ ಭುಂಜಿಸ್ಲಿಕ್ಕೆ ಏನು ಬೇಕೋ, ಎಷ್ಟು ಬೇಕೋ, ಏನು ಬೇಕೋ ಅದೆಲ್ಲ ಅವನಿಗೆ ಗೊತ್ತು. ಜಗದುದರ ಕೊಟ್ಟದನ್ನು ಭುಂಜಿಸಿ, ಅದನ್ನು ಭೋಗವನ್ನು ಭೋಗಿಸು. ಮಗ ಮಡದಿ ಪ್ರಾಣೇಂದ್ರಿಯಾತ್ಮಾದಿಗಳು. ಮಗ ಅಂದ್ರೆ ನಮ್ಮ ಆ ಉತ್ತರಾಧಿಕಾರಿ ಅಥವಾ ಮಡದಿ, ತಾನು ಕೈ ಹಿಡಿದ ಪ್ರೀತಿಯ ವಸ್ತು, ಅಥವಾ ನಾವು ತುಂಬಾ ಇಷ್ಟಪಡುವ ನಮ್ಮ ಉಸಿರು, ಪ್ರಾಣ, ನಮ್ಮ ಇಂದ್ರಿಯಗಳು, ನಮ್ಮ ಆತ್ಮ, ಆತ್ಮ ಅಂದರೆ ಜೀವ, ಎಲ್ಲವನ್ನೂ ಕೂಡ ದೇವರಿಗೆ ಸಮರ್ಪಣೆ ಮಾಡಬೇಕು. ಏನು ಸಮರ್ಪಣೆ ಮಾಡುವುದು ಅಂತಂದ್ರೆ ಭಗವದಧೀನವೆಂದು ಅಡಿಗಡಿಗೆ ನೆನವುತಿರು. ಅಂದ್ರೆ ಭಗವಂತನ ಅಧೀನವಾದ್ದು ಇದೆಲ್ಲ.
ಸಮರ್ಪಣೆ ಅಂತಂದ್ರೆ ಹೆಂಡತಿಯನ್ನು ಕೊಂಡೋಗಿ ಡಬ್ಬಿಯಲ್ಲಿ ಹಾಕಬೇಕು ಅಂತ ಅರ್ಥ ಅಲ್ಲ. ಮಗ ಮಡದಿ ಪ್ರಾಣ ಇಂದ್ರಿಯಾತ್ಮಾದಿಗಳು ಭಗವಂತನ ಅಧೀನ. ದೇವರು ಕೊಟ್ಟದ್ದು, ದೇವರು ಇಟ್ಟದ್ದು, ದೇವರ ರಕ್ಷಣೆ ಮಾಡುವುದು ಅಂತ ನಾವು ಅನುಸಂಧಾನ ಮಾಡುವುದೇ ಭಗವಂತನಿಗೆ ಸಮರ್ಪಣೆ. ಅಂದ್ರೆ ನಾವು ಏನು ಇಷ್ಟಪಡ್ತೇವೆ ಅದೆಲ್ಲವನ್ನು ಭಗವಂತನಿಗೆ ಸಮರ್ಪಣೆ ಮಾಡು, ಇದೇ ದೇವರ ಪೂಜೆ. ಹೀಗೆ ಮಾಡ್ತಾ ಇರು ಅಂತ ಜಗನ್ನಾಥದಾಸರು ನಮ್ಮ ಜೀವನ ಹೇಗಿರಬೇಕು ಅನ್ನೋದನ್ನು ಈ ಪುಟ್ಟ ನುಡಿಯಲ್ಲಿ ನಮಗೆ ಸಂಗ್ರಹಿಸಿ ನಮಗೆ ಸಂದೇಶ ನೀಡಿದ್ದಾರೆ. ಇದೊಂದು ಮುಖ. ಇದಕ್ಕೆ ಇನ್ನೊಂದು ಮುಖ ಇದೆ ಇದಕ್ಕೆ. ಅದೇನು ಅಂತಂದ್ರೆ, ನಮಗೆ ಆಚಾರ್ಯರು ಹೇಳಿರಬೇಕು, ಸರ್ವಮೂಲ ಗ್ರಂಥದಲ್ಲಿ ಪ್ರತಿಪಾದ್ಯಮಾನ ಆಗಿರಬೇಕು. ಜಗನ್ನಾಥದಾಸರು ಹೇಳ್ತಾರೆ, ಹಗಲ ನಂದಾದೀಪ ದಂದದಿ. ನಂದಾದೀಪ ಅಂತಂದ್ರೆ ಆನಂದ ತೀರ್ಥರೇ ಒಂದು ದೀಪ. ನಂದ ಅಂದ್ರೆ ಆನಂದ ತೀರ್ಥರು, ಅದೇ ಒಂದು ದೀಪ. ದೀಪ ಅಂದ್ರೆ ಜ್ಞಾನ ದೀಪ, ಅಂದ್ರೆ ನಂದಾದೀಪ, ನಂದದೇ ಇದ್ದ ದೀಪ. ನಂದದೇ ಇದ್ದ ದೀಪ ಅಂತಂದ್ರೆ ಆಚಾರ್ಯರ ದೀಪ ಅಂದರೆ ಜ್ಞಾನದ ದೀಪ ನಂದುವ ಪ್ರಶ್ನೆನೇ ಇಲ್ಲ. ಹಗಲಾಗಲಿ ರಾತ್ರಿ ಆಗಲಿ ಜ್ಞಾನಧಾರೆ ಹರಿಯುತ್ತಲೇ ಇರ್ತದೆ. ಆಚಾರ್ಯರು ಪಾಠ ಹೇಳುವಾಗ ಒಂದ್ಸಲ ದೀಪ ಎಣ್ಣೆ ಖಾಲಿ ಆಯಿತು, ದೀಪ ನಂದಿತು, ಪಾಠ ನಿಲ್ಲೇ ಇಲ್ಲ. ಅಂಗುಷ್ಟ ನಕರಾಂತ ರೋಚಿಶೈವ, ತನ್ನ ಆ ಅಂಗುಷ್ಟದಿಂದ ಬಂದ ಬೆಳಕಿನಲ್ಲಿ ಪಾಠ ಹೇಳಿ ಪ್ರವಚನವನ್ನು ಮುಂದುವರಿಸಿದರು ಅಂತ ಹೇಳ್ತೇವೆ. ಹಾಗಾಗಿ ನಂದದೇ ಇದ್ದ ದೀಪ, ಅಲ್ಲಿ ಕೈಯಾಗಲಿ ಕಾಲಾಗಲಿ ಅಂಗುಷ್ಟ ಆಗಲಿ ಒಂದೊಂದೂ ದೀಪಗಳೇ. ಹಾಗಾಗಿ ನಂದದೇ ಇದ್ದ ದೀಪ ಅವರು ನಂದ ಆನಂದ ತೀರ್ಥರೆಂಬಂತಹ ದೀಪ. ಪ್ರಳಯೇಪಿ ಪ್ರತಿಭಾತ ಪರಾವರಃ, ರಾತ್ರಿಯಲ್ಲಿ ಬಿಡಿ, ಪ್ರಳಯ ಕಾಲದಲ್ಲಿ ಆದರೂ ಜ್ಞಾನಲೋಪ ಆಗ್ಬೇಕಲ್ವಾ ಅಂತಂದ್ರೆ ಪ್ರಳಯೇಪಿ ಪ್ರತಿಭಾತ ಪರಾವರಃ, ಪ್ರಳಯ ಕಾಲದಲ್ಲಿಯೂ ಕೂಡ ಪರ ಅವರ ಅದೆಲ್ಲ ಬಾನ ತೋರ್ತಾ ಇರ್ತದೆ. ಅಂತಹ ಆಚಾರ್ಯರು ಹಗಲು ಹಗಲು ನಂದಾದೀಪ ಅಂತಂದ್ರೆ ಅದು ಆ ಯಾವಾಗಲೂ ಬೆಳಕು ಉಳ್ಳವರು, ಹಗಲ್ನ ಹಾಗೇನೆ ರಾತ್ರಿಯೂ ಕೂಡ ಅವರಿಗೆ ಹಗಲು. ಅಂತಹ ಹಗಲ್ನ ಹಾಗೆ ಇರುವ ಆನಂದ ತೀರ್ಥರು ಅವರು ಅಂದದಿ. ಅಂದದಿ ಅಂತಂದ್ರೆ ಅವರು ಹೇಳಿದ ಹಾಗೆ, ಅಂದ್ರು ಅಂತಂದ್ರೆ ಹೇಳಿದ್ರು ಅಂತ ನಾವು ಅರ್ಥ ಹೇಳ್ತೇವೆ ನೋಡಿ. ಹಗಲು ನಂದಾದೀಪ ಅಂದದಿ, ಅವರು ಹೇಳಿದ ಹಾಗೇನೆ ಶ್ರೀಮದ್ ಆಚಾರ್ಯರು ಹೇಳಿದ್ದಾರೆ. ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅವರು ಹೇಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಅಂತಂದ್ರೆ, ಕುರುಭುಂಕ್ಷ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯ ಸತತಂ. ಇದು ಆಚಾರ್ಯರು ಹೇಳಿರ್ತಕ್ಕಂಥದ್ದು. ಕುರು ಭುಂಕ್ಷಚ ಅಂತ, ಬರೀ ನೀನು ಬೆಳಗಿನಿಂದ ರಾತ್ರಿ ತನಕ ಆ ಪೂಜೆ ಮಾಡ್ತಾ ಇರು ಅಂತ ಹೇಳಲಿಲ್ಲ. ಅದರೊಟ್ಟಿಗೆ ಕುರು ಭುಂಕ್ಷಚ, ನಿನ್ನ ಕರ್ತವ್ಯವನ್ನು ಮಾಡು, ಭುಂಕ್ಷಚ ನಿನಗೆ ಬಂದ ವಸ್ತುವನ್ನು, ನಿನಗೆ ಯೋಗ್ಯವಾಗಿ ಬಂದದ್ದನ್ನು ತಿನ್ನು, ಭುಂಕ್ಷಚ ಅದರ ಫಲವನ್ನು ಸ್ವೀಕಾರ ಮಾಡು ಅಂತ ಆಚಾರ್ಯರು ಹೇಳಿದ್ದಾರೆ. ಹಾಗಾಗಿ ಹಗಲ ನಂದಾದೀಪ ಅಂದ್ರೆ ಹಗಲಿನ ಹಾಗೆ ಪ್ರಳಯ ಕಾಲದಲ್ಲಿಯೂ ಕೂಡ ನಂದದೇ ಇರತಕ್ಕ ಆನಂದ ತೀರ್ಥರೆಂಬಂತಹ ದೀಪ, ಜ್ಞಾನ ದೀಪ ಅವರು ಏನು ಹೇಳಿದ್ದಾರೆ ಅಂದದ ಹೇಳಿದಂತೆ ನಿಗಮವೇದ್ಯನ ಪೂಜಿಸುತ್ತಾ. ದೇವರನ್ನು ತಿಳ್ಕೊಳ್ಳಿಕ್ಕೆ ಒಂದೇ ಸಾಧನ, ಅದು ನಿಗಮ. ಶಾಸ್ತ್ರಯೋನಿತ್ವಾತ್ ಎಂಬ ಸೂತ್ರದಲ್ಲಿ ವ್ಯಾಸರು ಈ ಮಾತನ್ನು ಹೇಳಿದ್ದಾರೆ. ಶಾಸ್ತ್ರದ ಬೆಳಕಿನಲ್ಲಿ ಭಗವಂತನನ್ನು ತಿಳ್ಕೊಳ್ಬೇಕಾದ್ದು ಅಂತ. ಹಾಗಾಗಿ ಶಾಸ್ತ್ರ ವೇದ್ಯನನ್ನು ಶಾಸ್ತ್ರ ಹೇಳಿದ ರೀತಿಯಲ್ಲಿ ನಾವು ಪೂಜಿಸಬೇಕು. ಆಚಾರ್ಯರು ಶಾಸ್ತ್ರ ಹೇಳಿ ಪೂಜಿಸುವ ಕ್ರಮ ಹೇಳಿದ್ದಾರೆ. ನಿಗಮವೇದ್ಯನ ಪೂಜಿಸುತ್ತಾ ಕೈ ಮುಗಿದು, ಕೈ ಮುಗಿದು ಅಂತಂದ್ರೆ ನಮ್ಮ ಕೈ ಅಂದ್ರೆ ಇಂದ್ರಿಯಗಳು, ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕಾದ್ದು. ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅಂತ ಎಲ್ಲ ಇಂದ್ರಿಯಗಳು ಭಗವಂತ ಕೊಟ್ಟದ್ದು. ಅವನು ಎಷ್ಟು ಜ್ಞಾನ ಕೊಡ್ತಾನೆ ಅಷ್ಟು. ಹಾಗಾಗಿ ಎಲ್ಲವನ್ನು ಕೈ ಮುಗಿದು ಅಂತಂದ್ರೆ ಕೈಯನ್ನು ಕೊಡುವುದು, ಕೈ ಕೊಡುವುದು ಅಂದ್ರೆ ಎಲ್ಲ ಇಂದ್ರಿಯಗಳನ್ನು ಸಮರ್ಪಣೆ ಮಾಡಬೇಕು ಅಂತ ಅದಕ್ಕೆ ಅರ್ಥ. ನಾಲ್ಕರೊಳು ಒಂದು ಪುರುಷಾರ್ಥವನ್ನು ಬೇಡದಲೆ, ಯಾವುದನ್ನೂ ಬೇಡದೆ, ಯಾವ ಪುರುಷಾರ್ಥವನ್ನೂ ಅಪೇಕ್ಷೆ ಪಡದೆ ಅಂತ ಮೊದಲು ಹೇಳಿದಾಗೇನೆ ಇಲ್ಲಿಯೂ ಆ ಅರ್ಥವನ್ನು ಯೋಜಿಸಿಕೊಳ್ಳಬೇಕು. ಜಗದುದರ ಕೊಟ್ಟದನ್ನು ಭುಂಜಿಸಿ, ಕುರು ಭುಂಕ್ಷಚ ಅಂತ ಆಚಾರ್ಯರು ಹೇಳಿದ್ದಾರೆ. ಆಚಾರ್ಯರು ಹೇಳ್ತಾರೆ ತಂತ್ರಸಾರ ಸಂಗ್ರಹದಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ. ಆಚಾರ್ಯರು ಭಾಗವತೋತ್ತಮರು. ಭಾಗವತದಲ್ಲಿ ಹೇಳಿ ವ್ಯಾಸರು ಏನು ಹೇಳಿರ್ತಾರೆ ಅದನ್ನು ಆಚಾರ್ಯರು ಅವರು ಸದಾಚಾರ ಸ್ಮೃತಿಯಲ್ಲಿ ಕೊನೆಗೆ ಹೇಳ್ತಾರೆ. ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್ ಪರಸ್ಮೈ ಸನ್ನಿವೇದಯೇತ್ ಅಂತ. ಅದನ್ನೇ ದಾಸರು ಭಾಷಾಂತರ ಮಾಡಿ ಹೇಳ್ತಾರೆ, ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್ ಅಂತ. ಅಂದ್ರೆ ಮಗ, ಮಡದಿ, ಪ್ರಾಣ, ಇಂದ್ರಿಯ ಇದೆಲ್ಲ ನಮಗೆ ಇಷ್ಟವಾದ ವಸ್ತು. ಆ ಎಲ್ಲವನ್ನು ಕೂಡ ಪರಸ್ಮೈ ಸನ್ನಿವೇದಯೇತೆ, ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ. ಆ ಸಮರ್ಪಣೆ ಮಾಡಬೇಕು ಅಂತ ಹೇಳಿದಾಗ ಸಮರ್ಪಣೆ ಅಂದರೆ ಏನು ಅಂತ ಅರ್ಥ ಆಗಲಿಲ್ಲ. ಯಾಕೆಂತಂದ್ರೆ ಸಮರ್ಪಣೆ ಅಂದರೆ ನೈವೇದ್ಯ ಸಮರ್ಪಣೆ ಅಂತ ನಾವು ಹೇಳ್ತೇವೆ. ಸಮರ್ಪಣೆ ಅಂದರೆ ಏನು ಅದರದ್ದು? ಅದನ್ನು ದಾಸರು ಹೇಳ್ತಾರೆ, ಭಗವದಧೀನ ಎಂದು ಅಡಿಗಡಿಗೆ ನೆನವುತ್ತಿರುವುದೇ ಸಮರ್ಪಣೆ ಅಂತಂದು. ಇದು ಭಗವಂತನ ಅಧೀನ ಅಂತ ಅಡಿಗಡಿಗೆ ಹೆಜ್ಜೆ ಹೆಜ್ಜೆಗೆ ನಾವು ಚಿಂತನೆ ಮಾಡಿದರೆ ಇದೇ ಸಮರ್ಪಣೆ ಅಂತ. ನಮಗೆ ತುಂಬ ಇಷ್ಟವಾದ ವಸ್ತುಗಳು, ಕೈ ಹಿಡಿದ ಹೆಂಡತಿ, ಅಥವಾ ನಾವು ಪಡೆದ ಮಗ, ಅಥವಾ ನಾವು ಸಂಪಾದನೆ ಮಾಡಿದ ಆಸ್ತಿ, ನಾವು ಹುಟ್ಟಿಂದ ಜೊತೆಗಿರುವ ಪ್ರಾಣಗಳು, ಉಸಿರು, ನಾವು ಇಂದ್ರಿಯಗಳು ನಮಗೆ ತುಂಬ ಇಷ್ಟವಾಗಿರತಕ್ಕಂತಹ ವಸ್ತುಗಳು. ಅಂತಹದ್ದನ್ನು ಪ್ರಿಯಾನ್ ಅಂತ ಅಲ್ಲಿ ಗುರುತಿಸಿದ್ದಾರೆ. ದಾರಾನ್ ಅಂದ್ರೆ ಹೆಂಡತಿ, ಸುತಾನ್ ಅಂದ್ರೆ ಮಕ್ಕಳು, ಪ್ರಿಯಾನ್ ಅಂದ್ರೆ ಇದೆ ಇಷ್ಟವಾದ ವಸ್ತು. ನಮ್ದು ತನು, ಶರೀರ, ಭವನ, ಗೇಹ, ಇದು ಇದೆಲ್ಲವೂ ಕೂಡ ಪರ ಭಗವಂತನಿಗೆ ಸೇರಬೇಕಾದ್ದು, ದೇವರು ಕೊಟ್ಟದ್ದು, ದೇವರು ಇಟ್ಟದ್ದು ಅನ್ನುವ ಅನುಸಂಧಾನ ನಾವು ಮಾಡಬೇಕು. ಅಡಿಗಡಿಗೆ ನೆನವು ತಿರು, ಹೆಜ್ಜೆ ಹೆಜ್ಜೆಯಲ್ಲಿ ನೆನಪ ನೆನಪಿಸ್ತಾ ಇರಬೇಕಂತೆ. ಇದೇ ಧ್ಯಾನ ಅಂತ. ಈ ಶರೀರ ದೇವರು ಕೊಟ್ಟದ್ದು ಅಂತ ಹೇಳಿದರೆ ದೇವರು ಸಂತೋಷ ಪಡ್ತಾನೆ ಅಂತ. ಇವ್ ನೆನಪಿದೆ ಅಂತ ತಿಳ್ಕೊಂಡು ಈ ಶರೀರವನ್ನು ಇನ್ನೂ ಸ್ವಲ್ಪ ಸಮಯ ಕೊಡೋಣ ಅಂತ ಭಗವಂತ ನಮಗೆ ಅವಕಾಶ ಕೊಡ್ತಾನೆ ಅಂತ. ನಾವು ಮರೆತು ಬಿಟ್ಟು ದೇವರನ್ನು ಸ್ಮರಣೆ ಮಾಡಲಿಲ್ಲ ಅಂತಂದ್ರೆ ಆಯುಷ್ಯವೇ ಕಡಿದು ಹೋಗ್ತದೆ, ನಮಗೆ ಮತ್ತೆ ಸಾಧನೆ ಮಾಡಲಿಕ್ಕೆ ತುಂಬಾ ಕಷ್ಟ. ಹಾಗಾಗಿ ಅಡಿಗಡಿಗೆ ಅಂತ ಹೇಳ್ತಾರೆ. ಅಡಿ ಅಂದ್ರೆ ಹೆಜ್ಜೆ, ಅಡಿಗೆ ಅಡಿಗೆ ಅಂದ್ರೆ ಹೆಜ್ಜೆ ಹೆಜ್ಜೆಗೂ ಕೂಡ ಇದನ್ನು ಅನುಸಂಧಾನ ಮಾಡಬೇಕು, ಅಂದ್ರೆ ಮರೆಯಬಾರದು ಅನ್ನೋದು ಒಟ್ಟು ಸಾರ. ಹೇಗೆ ವಾಲಿ ತಾನು ಸಾಯುವಾಗ ರಾಮದೇವರ ಪಾದ ಬುಡಕ್ಕೆ ತನ್ನ ಮಡದಿಯನ್ನು ಸಮರ್ಪಣೆ ಮಾಡಿದ, ತಾರೆಯನ್ನು, ತನ್ನ ಮಗ ಅಂಗದನನ್ನು ಸಮರ್ಪಣೆ ಮಾಡಿದ, ತಾನು ಜೀವನದುದ್ದಕ್ಕೆ ಹೋರಾಡಿದ ತನ್ನ ಇಷ್ಟವಾದ ವಸ್ತು ಅದು ಕಿಷ್ಕಿಂದೆ ರಾಜ್ಯ, ಅದನ್ನು ಸಮರ್ಪಣೆ ಮಾಡಿದ. ಪ್ರಾಣ ತನಗೆ ತುಂಬಾ ಇಷ್ಟವಾದ್ದು, ಕೊನೆಗೆ ರಾಮನ ಪಾದಕ್ಕೆ ತನ್ನ ಪ್ರಾಣವನ್ನು ಸಮರ್ಪಣೆ ಮಾಡಿದ. ವಾಲಿ ಮೆರೆದ ಬಗೆ ಹೀಗೆ. ಹಾಗಾಗಿ ಕೊನೇ ಕಾಲಕ್ಕೆ ರಾಮದೇವರನ್ನು ನೋಡಿ ದಾರಾನ್, ಸುತಾನ್, ಪ್ರಿಯಾನ್, ಪ್ರಾಣಾನ್ ಎಲ್ಲವನ್ನು ಸಮರ್ಪಣೆ ಮಾಡಿದ. ನಮ್ಮ ದೇವರು ಅರ್ಜುನನ ಬೆನ್ನ ಹಿಂದೆ ಸಾಗಿದ. ಅದೇ ವಾಲಿ ಇಂದ್ರಾಂಶ ಅರ್ಜುನನಾಗಿ ಅವತರಿಸಿದಾಗ ಅವನ ಬೆನ್ನ ಹಿಂದೆ ತಿರುಗಾಡಿ ಅವನಿಗೆ ಸರ್ವತೋಮುಖವಾದಂತಹ ಯಶಸ್ಸನ್ನು, ತತ್ರ ಶ್ರೀರ್ ವಿಜಯ ಭೂತಿ ಎಲ್ಲವನ್ನೂ ನೀಡಿದ. ಭಗವಂತನನ್ನು ಅಡಿಗಡಿಗೆ ಕೊನೆ ಗಳಿಗೆಯಲ್ಲಿ ಸ್ಮರಣೆ ಮಾಡಿದರೆ ಭಗವಂತ ಜೀವನದುದ್ದಕ್ಕೆ ನಮಗೆ ಅನುಗ್ರಹದ ಸುರಿಮಳೆಯನ್ನು ಸುರಿಸ್ತಾನೆ ಅಂತ ಜಗನ್ನಾಥದಾಸರು ಈ ಪದ್ಯದ ಮೂಲಕ ನಮ್ಮ ಧ್ಯಾನ ಹೇಗಿರಬೇಕು, ಅಡಿಗಡಿಗೆ ಭಗವಂತನನ್ನು ನೆನೆಯುವುದೇ ಧ್ಯಾನ ಅಂತ ಸುಂದರವಾಗಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ನಮಗೆ ಸಾಧನದ ಸತ್ಪಥವನ್ನು ತೋರಿಸಿದ್ದಾರೆ. ಸಾಧನೆ ಮಾಡಿ ಭಗವಂತನ ಅನುಗ್ರಹ ಬರಬೇಕು ಹೇಗೆ ಅಂತ ತೋರಿಸಿಕೊಟ್ಟಿದ್ದಾರೆ. ಅಂತಹ ಮಹಾತ್ಮರು ಮಾಡಿರ್ತಕ್ಕಂತಹ ಈ ಹರಿಕಥಾಮೃತ ಸಾರ ಪಾರಾಯಣ ತುಂಬ ಪುಣ್ಯದ ಕೆಲಸ. ಇಡೀ ಸರ್ವಶಾಸ್ತ್ರಾರ್ಥಗಳ ಪಾರಾಯಣ ಮಾಡಿದ ಪುಣ್ಯ ನಮಗೆ ಲಭಿಸ್ತದೆ. ಪಾರಾಯಣದಲ್ಲಿ ಭಾಗವಹಿಸಿದ ಎಲ್ಲ ಹರಿಗುರು ಭಕ್ತರಿಗೆ ದಾಸರ ದಾಸರ ಒಳಗಿದ್ದ ಎಲ್ಲ ಜ್ಞಾನಿಗಳ, ಶ್ರೀಮದ್ ಆಚಾರ್ಯರ ಅವರ ಒಳಗಿದ್ದ ಉಡುಪಿಯ ಕೃಷ್ಣ ಪೂರ್ಣವಾಗಿ ಅನುಗ್ರಹ ರಕ್ಷಣೆ ಮಾಡಲಿ ಅಂತ ಪ್ರಾರ್ಥಿಸ್ತಾ ಕೃಷ್ಣಾರ್ಪಣ ಮಸ್ತು. ಸಂಪೂರ್ಣ ಸರ್ವದೋಷ ವಿವರ್ಜಿತಾ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ವರೂಪ.